Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಕೈಗಾರಿಕಾ ಸ್ಥಾಪನೆಗಾಗಿ 722 ಎಕರೆ ಜಮೀನನ್ನ ರೈತರ ಬಳಿಯಿಂದ ತೆಗೆದುಕೊಂಡು ಪರಿಹಾರ ಹಣ ನೀಡುವುದಾಗಿ ಕೆಐಎಡಿಬಿ ಅಧಿಕಾರಿಗಳು ಹೇಳಿದರು. 400 ರೈತರ ಪೈಕಿ 200 ರೈತರಿಗೂ ಸಹ ಪರಿಹಾರದ ಹಣ ನೀಡಿಲ್ಲವೆಂದು ಕೋಲಾರದ ಭಾವನಹಳ್ಳಿ ಗ್ರಾಮಸ್ಥರು ಇಂದು ಪ್ರತಿಭಟನೆಯನ್ನ ಕೈಗೊಂಡಿದ್ರು.
ಅಧಿಕಾರಿಗಳ ವಿರುದ್ಧ
ಗ್ರಾಮದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನ ಹೊರಹಾಕಿದ ಗ್ರಾಮಸ್ಥರು, ಈಗಾಗಲೇ ರೈತರ ಜಮೀನಿನಲ್ಲಿ ರಸ್ತೆ ನಿರ್ಮಾಣ ಮಾಡ್ತಿರೋ ಕೆಐಎಡಿಬಿ ಪರಿಹಾರ ನೀಡಿ ಕಾಮಗಾರಿ ಆರಂಭಿಸಿ ಎಂದು ರೈತರು ಆಗ್ರಹಿಸಿದ್ದಾರೆ. ಜಮೀನು ಸ್ವಾಧೀನಕ್ಕೆ ಪಡೆದು 6 ವರ್ಷವಾದರೂ ಪರಿಹಾರ ನೀಡಿಲ್ಲ ಎಂದು ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕಿ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಬಾವನಹಳ್ಳಿಯಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ.
ಮಾಲೂರು ತಾಲೂಕು ಬಾವನಹಳ್ಳಿ ಗ್ರಾಮ. ಈಗ ನಾವು ರೈತರು ಪ್ರತಿಭಟನೆ ಮಾಡ್ತಿರೋದು ಒಂದೇ ಕಾರಣ ಸರ್, 6 ವರ್ಷದಿಂದ ವಿಳಂಬ ಮಾಡ್ತಾ ಇದ್ದಾರೆ. KIADB acquisition ಆಗಿ 6 ವರ್ಷ ಆಗಿ ಇದು 7ನೇ ವರ್ಷ, 2019 ಫಸ್ಟ್ ನೋಟಿಸ್ ಆಗಿದ್ದು, ಇಲ್ಲಿವರೆಗೂ ಪಿ ನಂಬರ್ಗಳವ್ರ ಕತೆ ಕೇಳೋರೇ ಇಲ್ಲ ಸರ್. ಕಿವಿ ಮೇಲೇ ಹಾಕೋತಾ ಇಲ್ಲ ಅಧಿಕಾರಿಗಳು. ಇಲ್ಲಿ ಪೋಡಿ ಮಾಡೋದಾಗಲಿ ಇಲ್ಲ 39 ಮಿಸ್ ಮ್ಯಾಚ್ ಮಾಡೋದಾಗಲಿ ಯಾವುದೂ ಮಾಡಿಲ್ಲ. ಇಲ್ಲಿಂದ ಕೇಳಿದ್ರೆ KDBಲಿ ಅವರು ತಾಲೂಕು ಆಫೀಸ್ ಮೇಲೆ ಹೇಳ್ತಾರೆ, ತಾಲೂಕು ಆಫೀಸಲ್ಲಿ ಹೋದ್ರೆ KDB ಮೇಲೆ ಹೇಳ್ತಾರೆ. ರೈತರು ಎಲ್ಲೋಗ್ಬೇಕು, ಯಾರ ಹತ್ರ ಕೇಳಬೇಕು ಸರ್? 6 ವರ್ಷದಿಂದ KDB ಅವರು ಒಂದು ಸಿಂಗಲ್ ರುಪಿ ಪೇಮೆಂಟ್ ಮಾಡ್ದಿರಾ ರೋಡ್ಗಳು ಹೊಡಿತಾ ಇದ್ದಾರೆ. ಅವ್ರ ಜಮೀನುಗಳಲ್ಲಿ, ರೈತರ ಜಮೀನುಗಳಲ್ಲಿ ರೋಡ್ಗಳು ಮಾಡಿ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನು ಸಾಯ್ಬೇಕಾ ಸರ್? ನೇಣು ಹಾಕೊಂಡು ಸಾಯ್ಬೇಕಾ ರೈತರು? ಒಂದು ಮದುವೆ ಮಾಡೋಕ್ಕಾಗಲ್ಲ, ಒಂದು ದ್ಯಾವರ ಮಾಡೋಕ್ಕಾಗಲ್ಲ, ಒಂದು ಮನೆ ಕಟ್ಟಕ್ಕಾಗಲ್ಲ. ಈ ಪರಿಸ್ಥಿತಿಯಲ್ಲಿ ಸಾಲಗಳು ಮಾಡ್ಕೊಂಡು ಬರೋ ರೈತರು, ಹಾಸ್ಪಿಟ್ಲ್ಗಳು ತೊಂದರೆಗಳು, ಸಾಲ ಮಾಡಿ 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 ಸತ್ತೋಗಿದ್ದಾರೆ ರೈತರು. ದಯವಿಟ್ಟು KDB ಅಧಿಕಾರಿಗಳು ಆದಷ್ಟು ಬೇಗ ಇದಕ್ಕೆ ಪರಿಹಾರ ಕೊಡೋಂಗೆ ಈ ಕ್ಷಣದಲ್ಲೇ, ಈ ತಿಂಗಳಲ್ಲೇ ಬಂದು ಆದಷ್ಟು ಬೇಗ ಪರಿಹಾರ ಕೊಡಬೇಕು. ಒಂದು ಪ್ರಾಬ್ಲಮ್ಮು. ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ಮರ ಮಾಲ್ಕಿದ್ದು 2019-20ಯಲ್ಲಿ ನೋಟಿಸ್ ಮಾಡಿದಾಗ ಜಂಟಿ ತನಿಖೆ ಆಧಾರದ ಮೇಲೆ JMC ಅಂತ ಮಾಡಿದ್ದಾರೆ. ಈಗ ಬಂದ್ಬಿಟ್ಟು 2025 ಸ್ಯಾಟಲೈಟ್ ಅಂತ ಮಾಡಿದ್ದಾರೆ. ನಮಗೆ ಅದಕ್ಕೆ ಸಂಬಂಧ ಇಲ್ಲ ಸರ್. 2023 ಮೇಲೆ ಎಲ್ಲಿ ನೋಟಿಫಿಕೇಶನ್ ಹೊಸದಾಗಿ ಆಗ್ತದೋ ಅವ್ರಿಗೆ ಮಾತ್ರ ಅದು ಅನ್ವಯಿಸ್ತದೆ. ಸ್ಯಾಟಲೈಟ್ JMC ಬಂದ್ಬಿಟ್ಟು ನಮಗೆ ಅನ್ವಯಿಸಲ್ಲ, ಭಾವನಹಳ್ಳಿಗೆ ಅನ್ವಯಿಸಲ್ಲ. ಸೊ 250ರಿಂದ 240 ಗಿಡ, 260 ಗಿಡ ಇಲ್ಲಿವರೆಗೂ ಪೇಮೆಂಟ್ಗಳಾಗಿದ್ದಾವೆ. ಮುಂಚೆ 70 ಭಾಗದಷ್ಟು ರೈತರಿಗೆ 250 ಗಿಡ ತಗೊಂಡಿದ್ದಾರೆ. ಇನ್ನು 30 ಭಾಗದಷ್ಟು ರೈತರೇ ಉಳಿದಿರೋದು. ಅವರಿಗೆ 110 ಗಿಡ ತಗೊಳ್ಳಿ, ಅದ್ರ ಮೇಲೆ ನಾವು ಕೊಡಲ್ಲ ಅಂತ ಕೇಳ್ತಾರೆ. ಇವ್ರು ಯಾರು ಸರ್ ಹೇಳಕ್ಕೆ? ನಮಗೆ ನೋಟಿಸ್ ಇಶ್ಯೂ ಮಾಡಿದ್ರ ಮೊದಲೇ 2019 ಇಲ್ಲ.
ತುಂಬಾ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್ ರೈತರಿಗೆ, ತುಂಬಾ ಅಂದ್ರೆ ತುಂಬಾ ಅನ್ಯಾಯ. ಆಯ್ತು, 110 ಗಿಡ ಕೊಡೋದೇ ಆದ್ರೆ ನಮಗೆ ಈಗ ಅಟ್ ಪ್ರೆಸೆಂಟ್ ಏನ್ ರೇಟ್ ಇದೆ ಬಾವನಹಳ್ಳಿಯಲ್ಲಿ 1:4 1:4 ರೇಟ್ ಹಾಕಿ ಜಮೀನು ಕೊಡ್ಲಿ. ಇಲ್ಲ ಅಂದ್ರೆ 250 ಗಿಡ ಸರಾಸರಿ ಎಲ್ಲಾರ್ಗು ಏನು 70% ಜನರಿಗೆ ಸರಾಸರಿ ಕೊಟ್ಟಿದಾರೋ, ಇನ್ನು ಉಳಿದಿರೋ ರೈತರಿಗೂ ಕೂಡ 250 ಗಿಡ ಕೊಟ್ಬಿಡ್ಲಿ, ನಮ್ದು ಏನು ಅಭ್ಯಂತರ ಇಲ್ಲ. ಗೊತ್ತಾಯ್ತಾ ಸರ್? ದಯವಿಟ್ಟು CM ಸಾಹೇಬ್ರು, MB Patil ಸಾಹೇಬ್ರು, ಕೈಗಾರಿಕಾ ಮಿನಿಸ್ಟ್ರು, ಈ ಈ ಈ ಒಂದು ಸುದ್ದಿನ ದಯವಿಟ್ಟು ನಿಮ್ವರೆಗೂ ತಲುಪಿದೆ ಅಂತ ನಾವು ಕೃಷ್ಣ ಬೈರೇಗೌಡರು, MB Patil ಸಾಹೇಬ್ರು, CM ಸಾಹೇಬ್ರು, ದಯವಿಟ್ಟು ಈ ಸುದ್ದಿನ ನೋಡಿ ನೀವು ದಯವಿಟ್ಟು ಅಧಿಕಾರಿಗಳಿಗೆ ತಾಕೀತ್ ಮಾಡಬೇಕು. ಬೇಗ ಬಂದು ನಮ್ಮ ರೈತರು ಸ್ಪಂದಿಸಬೇಕು. ಯಾವುದೇ ರೈತರು ಒಂದು KDBಗೆ ಹೋದ್ರೆ ನಾಯಿ ತರ ಅಲಿಸ್ತಾರೆ ಸರ್, ಕೂರ್ಸಲ್ಲ ಅಲ್ಲಿ, ನಾಯಿ ತರ ಅಲಿಸ್ತಾರೆ. ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಒಂದು ರೈತನಿಗೆ ಇಲ್ಲಿ ಹೊಲ ಗದ್ದೆಯಲ್ಲಿ ನಾಟಿ ಮಾಡೋದು ಬಿಟ್ಬಿಟ್ಟು ಓಡಾಡ್ಕೊಂಡಿರ್ಬೇಕು ಸರ್ ಪೇಮೆಂಟ್ಗಳಿಗೆ. ಈ ತರ ರೈತರಿಗೆ ರಕ್ತ ಕಣ್ಣೀರಲ್ಲ ಸರ್, ರಕ್ತನೇ ಬರ್ತಾ ಇದೆ ರೈತರ ಕಣ್ಣಲ್ಲಿ. ಈ ಕಷ್ಟನ ಕೇಳೋ ಅಧಿಕಾರಿಗಳು ಇದುವರೆಗೂ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ.
ಪಿ ನಂಬರ್ ಜಮೀನು ಹಾಗೂ ಮರ ಮಾಲಿಕೆಗಳಿಗೆ ಈ ಹಿಂದಿನ ನಿರ್ದೇಶನದಂತೆ ಪರಿಹಾರ ನೀಡುವಂತೆ ರೈತರು ಒತ್ತಾಯಿಸಿದ್ದಾರೆ.
ನೀವು ಸ್ವಾಧೀನದಾಗಿಲ್ಲ, ಬೇರೆ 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 ಕಾರಣಗಳು ಹೇಳ್ಕೊಂಡು ಅವರು ಸುಮಾರು 6 ವರ್ಷಗಳಿಂದ ವಿಳಂಬ ಮಾಡ್ತಾ ಇದ್ದಾರೆ. ಇನ್ನೊಂದು ಮರಮಾಲಿಕೆ ಅನ್ನೋ ವಿಚಾರದಲ್ಲಿ ಬಂದಲ್ಲಿ ಈ 2019ರಲ್ಲಿ ನಾವು ಸ್ಯಾಟಲೈಟ್ ಸರ್ವೆ ಮಾಡಿದ್ದೀವಿ, ಅದರಲ್ಲಿ ನಿಮ್ಮ ಮರಗಳಿಲ್ಲ ಅಂತ ಹೇಳ್ತಾರೆ. 2019ರಲ್ಲಿ ಸ್ಯಾಟಲೈಟ್ ಸರ್ವೆ ಆಪ್ಷನ್ನೇ ಇಲ್ಲ. 2023 ಆಗಸ್ಟಲ್ಲಿ ಇವ್ರು ಸ್ಯಾಟಲೈಟ್ ಸರ್ವೆ ಅಂತ ಹೇಳ್ಬಿಟ್ಟು ಇದು ಮಾಡೋದು. ಇವ್ರು 2019ರಲ್ಲಿ ಏನು ಮಾಡ್ತಾರೆ, ಜಂಟಿ ಸರ್ವೆ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಜಂಟಿ ಸರ್ವೆ ಅಂತ ಮಾಡಿ JMC ಅಂತ ಮಾಡ್ತಾರೆ. ಈ JMC ಮಾಡುವಂಥ ಅಧಿಕಾರಿಗಳು ಯಾರು, ಈ ಕೇಸ್ ವರ್ಕರು ಸರ್ವೆ ಅವ್ರುಗಳು ಏನು ಮಾಡ್ತಾರೆ ಅಂದ್ರೆ, ಎಲ್ಲ ಅವ್ರು ಬೇಕಾಗಿದ್ದ ಜಾಗಗಳಾಗ ರೈತರನ್ನ ಅವ್ರನ್ನ ಇವ್ರನ್ನ ಕರ್ಸ್ಕೊಂಡು ಅಲ್ಲೇ ಕುತ್ಕೊಂಡು ಅವರು ಸ್ಪಾಟ್ಗೆ ಬರ್ದಿರಾ, ನಮ್ಮ ಜಮೀನ್ ಹತ್ರಕ್ಕೆ ಬರ್ದಿರಾ, ಇವ್ರ ಅಧಿಕಾರಿಗಳು ಏನ್ ಮಾಡ್ತಾರೆ ಅಲ್ಲೇ ಬರ್ಕೊಂಡು ಎಷ್ಟು ಬೇಕಷ್ಟು ಒಂದ್ ಎಕರೆಗೆ ನೋಡ್ರಿ ಇಲ್ಲೇ ಇದೆ 200 ಗಿಡ, 250, 300, 350 ಗಿಡ JMC ಮಾಡಿಸ್ಕೊಂಡು ಇವರು ಪೇಮೆಂಟ್ ರಿಲೀಸ್ ಮಾಡಿಸ್ಕೊಂಡಿದ್ದಾರೆ. ಈ ಕೆಲವರು ರೈತರು ಏನ್ ಮಾಡೋರು, ಅವ್ರಿಗೂ ವಿಚಾರ ಗೊತ್ತಿಲ್ಲ, ಯಾಕಂದ್ರೆ ಅವ್ರು ಸ್ಪಾಟ್ಗೆ ಬಂದಿಲ್ಲ, ಅವ್ರಿಗೆ ವಿಚಾರ ಗೊತ್ತಿಲ್ಲ. ಗೊತ್ತಿಲ್ಲದ ವಿಚಾರದಲ್ಲಿ ಅವ್ರು ಏನ್ ಮಾಡ್ತಾರೆ, ಸುಮ್ಮನೆ ಇದ್ದೋಗ್ತಾರೆ. ಅದಾದ್ಮೇಲೆ ಇವ್ರೇನ್ ಮಾಡ್ತಾರೆ, ಇವರು ಮಾವಿನ ಗಿಡಕ್ಕೆ ಏನ್ ಮಾಡ್ತಾರೆ, ಮರಮಾಲಿಕಕ್ಕ ನಮ್ಗೆ ಪೇಮೆಂಟ್ ಕೊಡ್ರಿ ಅಂತ ಹೋದಾಗ ನಿಮ್ದು JMC ಆಗಿಲ್ಲ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಯಾಕಾಗಿಲ್ಲ ಏನು ಅಂತ ಕೇಳಿದಾಗ ಈ ತರ ಈ ತರ ನಿಮ್ದು ಸ್ಯಾಟಲೈಟ್ ಸರ್ವೆನಲ್ಲಿಲ್ಲ, ಅದರಲ್ಲಿಲ್ಲ, ಇದಲ್ಲಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಕತೆಗಳು ಹೇಳ್ಕೊಂಡೇ ಬಂದ್ಬಿಟ್ರು ಇವತ್ತು ಗಂಟನು. ಅದಾದ್ಮೇಲೆ ನಾವು ಬೋರ್ಡ್ ಮೀಟಿಂಗ್ ಅಲ್ಲಿ ಇರ್ತೀವಿ, ಬೋರ್ಡ್ ಮೀಟಿಂಗ್ ಅಲ್ಲಿ ಇಟ್ಮೇಲೆ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಬೋರ್ಡ್ ಮೀಟಿಂಗ್ ಅಲ್ಲಿ ಇವ್ರು ಹೇಳ್ತಾರೆ 111 ಗಿಡ ಅಷ್ಟೇ ಅಂತ ಹೇಳ್ತಾರೆ. ಓದು ಈ 70% ರೈತರಿಗೆ 250, 300, 350 ಗಿಡ ಮಾಡ್ತಾರೆ. ಈಗ ಪ್ರೆಸೆಂಟು ಈಗ ಏನು 20% 30% ಉಳಿದಿದ್ದ ಗಿಡ ಇದಕ್ಕೆ 111 ಗಿಡ ಅಂತ ಹೇಳ್ ಮಾಡ್ತಾರೆ. ಮೊದಲು DC ಸಾಹೇಬರು ಬಂದಿದ್ದಾಗ ಅವ್ರೇನ್ ಹೇಳ್ತಾರೆ, ನಾವು ಕೇಳ್ತೀವಿ, ಸ್ವಾಮಿ ನಮ್ಗೆ 1:3 1:4 ಮಾಡ್ಕೊಡಿ ಮಾಡಿ ಅಂತ ಹೇಳಿ ನಾವು ಪರಿಹಾರ ಕೇಳಿದಾಗ ಅವ್ರೇನ್ ಹೇಳ್ತಾರೆ ಅಂದ್ರೆ, ಅವ್ರ ಸಮ್ಮುಖದಲ್ಲಿ ನೋಡಿ ನೋಡಿ ನಿಮ್ಗೆ 101 ಕೋಟಿ 15 ಲಕ್ಷ ಪ್ಲಸ್ ಮರದ 250 ಮರದ್ದು ಎಲ್ಲ ಸೇರಿ 1:3 ಆಗ್ತದೆ ಅಂತ ಹೇಳ್ತಾರೆ.
ಆದ್ರೆ ಇವಾಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ 111 ಗಿಡ ಕೊಟ್ಟು ನಮ್ 101 ಕೋಟಿ 15 ಲಕ್ಷ ಕೊಟ್ರೆ 1:3 1:4 ಎಲ್ಲ ಆಗ್ತಾ ಇದೆ. ನಮ್ಗೆ ಮೋಸ ಆಗ್ತಾ ಇದೆ, ರೈತರಿಗೆ ಮೋಸ ಆಗ್ತಾ ಇದೆ. ಅದರಿಂದ ಯಾವುದೇ ಕಾರಣಕ್ಕೂ ನಾವು 111 ಗಿಡಕ್ಕಾಗ್ಲಿ ನಾವು ಯಾವುದೇ ಕಾರಣಕ್ಕೂ ಪರಿಹಾರ ತಗೊಳಕ್ ನಾವು ಸಿದ್ಧವಿಲ್ಲ. ಎಕರೆಗೆ 111 ಗಿಡ ಮಾಡ್ಲಿ, ಇಲ್ಲ ಅಂದ್ರೆ ಭೂ ಪರಿಹಾರ 1 ಕೋಟಿ 15 ಲಕ್ಷಕ್ಕಿಂತ 1.5 ಕೋಟಿ ಮಾಡ್ಲಿ, ಇಲ್ಲ ಮರಮಾಲಿಕೆ 250 ಗಿಡಕ್ಕೆ ಮಾಡ್ಲಿ 1 ಎಕರೆಗೆ. ನಮ್ದು ಆದಷ್ಟು ಬೇಗ ಅಧಿಕಾರಿಗಳು ಬಂದು ನಮ್ಮ ಪಿ ನಂಬರ್ಗಳನ್ನ ಸ್ಥಳ ಮಹಾಜರ್ ಮಾಡಿ ಏನಾಯ್ತು ಅದನ್ನ ಯಾರು ಸ್ವಾಧೀನದಾಗಿದ್ದಾರೋ ಯಾರು ಡಾಕ್ಯುಮೆಂಟ್ ಇದ್ದಾರೋ ಅಲ್ಲೇ ಪರಿಶೀಲನೆ ಮಾಡಿ. ಈಗ ಲಾಸ್ಟ್ ಟೈಮ್ ಅಶೋಕ್ ತಾಲೂಕ್ ಸರ್ವೇಯರ್ ಬಂದು ಅನುಭವದಂತೆ ಸ್ಕೆಚ್ ಅಂತೆಲ್ಲ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಅಪೂರ್ವ ಬಿದ್ರಿ ಮೇಡಮ್ ಇದ್ದಲ್ಲಿ ಅವರೇ ಒಂದು ಇದಾಗ್ತಾರೆ ತಹಸೀಲ್ದಾರ್ಗೆ, ನೀವು ಸ್ಕೆಚ್ ಮಾಡಿ ಅನುಭವದಂತೆ ಸ್ಕೆಚ್ ಮಾಡ್ರಿ, ಯಾರ್ಯಾರು ಪೊಸಿಷನ್ ಆಗಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಇದನ್ನ ಯಾರು ಕನ್ಸಿಡರೇ ಮಾಡ್ತಾ ಇಲ್ಲ. ನಮ್ಮ ಈಗಿರುವಂತ ನಮ್ಮ AC madam ಅವರು, SLO 1 ಅವರು ಏನ್ ಮಾಡ್ತಾರೆ ಅಂದ್ರೆ ಇದನ್ನ ಯಾವ್ದು ಕನ್ಸಿಡರೇ ಮಾಡ್ತಾ ಇಲ್ಲ. ಇವ್ರೇನ್ ಮಾಡ್ತಾರೆ, ಇವ್ರದ್ದು ಹೇಳಿದ್ದೇ ರೂಲು, ಇವ್ರದ್ದು ಹೇಳಿದ್ದೇ ಇದು ಅಂತ ಹೇಳ್ಬಿಟ್ಟು ಈ ತರ ಮಾಡ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಮುಖಾಂತರ ಏನ್ ಕೇಳ್ಕೊಂತೀವಿ ಅಂದ್ರೆ ಇಂಥ ಒಂದು ನಾವು KDB ಈ ಅಧಿಕಾರಿಗಳಿಗೆ ನಮ್ಮ ರೈತರನ್ನ ಬಂದು ಗಮನಿಸಿ ಅವ್ರನ್ನ ದಾಖಲೆಗಳನ್ನ ಪರಿಶೀಲನೆ ಮಾಡಿ ರೈತರಿಗೆ ಸೂಕ್ತವಾದಂತ ಒಂದು ಪರಿಹಾರವನ್ನು ಕೊಟ್ಟು ಅದಾದ್ಮೇಲೆ ಅವ್ರು ಏನೇ ಮಾಡ್ಕೊನ್ಲಿ ಕೆಲಸ, ನಾವು ಅದಕ್ಕೆ ಯಾವತ್ತೂ ಅಡ್ಡಿಪಡಿಸಲ್ಲ ಅಂತ ಹೇಳ್ತಾ.
Srinivasapur ತಾಲೂಕಿನ ರೆಡ್ಡಿಪಲ್ಲಿ ಗ್ರಾಮದಲ್ಲಿ ಮಹಿಳೆಯೊಬ್ಬರ ಮೇಲೆ ಹಲ್ಲೆ ನಡೆದಿದೆ. ಮೇಕೆ ಮೇಯಿಸಲು ಹೋಗಿದ್ದ ಗೀತಾ ಎಂಬುವವರ ಮೇಲೆ ಜೋಡಿ ಕೊತ್ತಪಲ್ಲಿ ಗ್ರಾಮದ ಕೆಎನ್ ನಾರಾಯಣಸ್ವಾಮಿ ಹಲ್ಲೆಯನ್ನ ನಡೆಸಿದ್ದಾರೆ. ಬುಧವಾರ ಸಂಜೆ ಈ ಘಟನೆ ನಡೆದಿದ್ದು, ನಾರಾಯಣಸ್ವಾಮಿ ತಮ್ಮ ಜಮೀನಿನಲ್ಲಿ ಮೇಕೆ ಮೇಯಿಸುತ್ತಿದ್ದಾಳೆ ಎಂದು ಆರೋಪಿಸಿ ಗೀತಾ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮನಬಂದಂತೆ ಥಳಿಸಿದ್ದಾರೆ. ಘಟನೆ ಕುರಿತು ಗೀತಾ ಅವರ ಪತಿ ನರೇಶ್ ಮಾತನಾಡಿ, ನಾನು ಗಾರೆ ಕೆಲಸಕ್ಕೆ ಹೋಗಿದ್ದೆ. ನಮ್ಮ ತಂದೆ ಶ್ರೀನಿವಾಸಪುರಕ್ಕೆ ಹೋಗಿದ್ರು. ಆ ಜಮೀನು ನಾರಾಯಣಸ್ವಾಮಿ ಅವರಿಗೆ ಸೇರಿದ್ದಲ್ಲ, ಅದು ಸರ್ಕಾರಿ ಜಮೀನು. ಆದರೂ ಸಹ ನನ್ನ ಹೆಂಡತಿಯನ್ನ ಅವಾಚ್ಯ ಶಬ್ದಗಳಿಂದ ಬೈದು ಮನಬಂದಂತೆ ಹೊಡೆದಿದ್ದಾನೆ. ಈ ಸಂಬಂಧ ಗೌನಿಪಲ್ಲಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದೇನೆ. ಕೆಎನ್ ನಾರಾಯಣಸ್ವಾಮಿನನ್ನ ಬಂಧಿಸಿ ನಮಗೆ ನ್ಯಾಯ ಒದಗಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಹಲ್ಲೆಗೊಳಗಾದ ಗೀತಾ ಅವರು Srinivasapur ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ನಮ್ದ್ರೊಳಗಡೆ ಯಾಕೆ ಬರಬೇಕು ನೀನು ಮನೆಗೆ ಅಂತೇಳಿ ಹೊಡೆದಾಕ.
ಯಾರು ಸರ್ ಅವರು?
ಜೋಡಿ ಕೊತ್ತಪಲ್ಲಿ ನಾರಾಯಣ ಸ್ವಾಮಿ.
ಇದೇ ಫಸ್ಟ್ ಟೈಮ್ ಮುಂದೆ ಮುಂದೆ
ನಾವು ಇದೇ ಫಸ್ಟ್ ಟೈಮ್ ಸರ್. ಆ ಹುಡುಗಿ ಹೋಗಿರೋದು ಇದೇ ಫಸ್ಟ್ ಟೈಮ್ ಮೇಕೆಗಳು. ನಾವು 20 ವರ್ಷಗಳಿಂದ ಮೇಕೆ ಮೇಯ್ತಾ ಇದ್ರೆ ಇವತ್ತಿಗೆ ಯಾರ ಒಂದು ಮಾತಂದಿಲ್ಲ. ನಮ್ಮ ಅಪ್ಪ ಪಾಪ ಯಾರು ಅದ್ರೊಳಗಡೆ ಹೋಗಲ್ಲ, ಈ ಇದ್ರೊಳಗಡೆ ಹೋಗಿಲ್ಲ. ಪಕ್ಕದಲ್ಲಿ ಖರಾಬಿ ಜಮೀನಲ್ಲಿ ಇದ್ರೆ ನಮ್ಮದೇ ಇದೆಲ್ಲ ಅಂತ ಹೇಳ್ಬಿಟ್ಟು ಹೊಡೆದಿರೋ ಸರ್.
ಸರ್, ನನ್ನ ಹೆಸರು ಗೀತಾ ಅಂತ. ನಮ್ಮದು ರಡ್ಡಂಪಲ್ಲಿ. ಮೇಕೆ ಮೇಯ್ಸೋಕೆ ಹೋಗ್ತಾ ಇದ್ವಿ ಜೋಡಿ ಕೊತ್ತಪಲ್ಲಿ ಹತ್ರ. ಬೆಟ್ಟದ ಹತ್ರ ಮೇಕೆ ಹೋಯ್ತು. ಅವ್ರು ಬಂದು ನಮ್ಮ ಹೊಲದ ಹತ್ರ ಬಂದು ಯಾಕೆ ಬಂದಿದ್ದು ಅಂತ ನಮ್ಗೆ ಗೊತ್ತಿಲ್ಲ ಸರ್. ಅವರು ಮತ್ತೆ ಮೇಕೆ ಅವ್ರ ಬೆಟ್ಟದಲ್ಲಿ ಹೋಯ್ತು. ಅದಕ್ಕೆ ನಾನು ಅಲ್ಲಿ ಓಡಿಸ್ಕೊಂಡು ಹೋಗ್ತೀನಿ ಬಿಡಪ್ಪ ಅಂತ ಹೇಳ್ದೆ ಅಷ್ಟೇ. ಬಂದ ತಕ್ಷಣ ಹೊಡೆದ್ಬಿಟ್ಟ ಸರ್ ಅವನು.
ಯಾರಮ್ಮ?
ಅವ್ರ ಹೆಸರು ನನಗೆ ಗೊತ್ತಿಲ್ಲ ಸರ್, ನಾನು ಹೋಗಿದ್ದು ಹೊಸದಾಗಿ ಸರ್. ಸ್ವಾಮಿ ಸರ್ ಅವ್ರ ಹೆಸರು ಅಂತ.
ಯಾವ ಊರಮ್ಮ ಅವ್ರದ್ದು?
ಅವ್ರ ಹೆಸರು ಊರು ಕೊತ್ತಪಲ್ಲಿ, ಜೋಡಿ ಕೊತ್ತಪಲ್ಲಿ ಸರ್ ಅವ್ರದ್ದು.
ನೋಡಿದ್ದು.
ಆಯ್ತಪ್ಪ ಓಡಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ದಪ್ಪ. ಆ ಕಲ್ಲುಗಳೆಲ್ಲ ಇತ್ತು, ನಾನು ಇಳಿಯೋಕ್ಕಾಗಿಲ್ಲಪ್ಪ. ಬಂದ ತಕ್ಷಣ ಅವನು ಹಿಡ್ಕೊಂಡು ಹೊಡೆದ್ಬಿಟ್ಟ, ಚೆನ್ನಾಗಿ ಹೊಡೆದ್ಬಿಟ್ಟು ತಂದ್ಬಿಟ್ಟ. ಗಂಟ್ಲಲ್ಲೇ ಎಲ್ಲ ನೋವು ಸರ್, ಮಾತಾಡೋಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ, ಎದ್ದೇಳಕ್ಕಾಗಲ್ಲ, ಈ ಥರ ಎಲ್ಲ ಹೊಡೆದಾಕ್ಬಿಟ್ಟ ಸರ್ ಅವನು.
ಏನ್ರಲ್ಲಮ್ಮ ಅವ್ರದ್ದು?
ಸರ್
ಏನ್ರಲ್ಲ ನೋಡಿದ್ರು? ಏನ್ರಲ್ಲ ನೋಡಿದ್ರು?
ಕೋಲ್ ಸರ್, ಇದ್ರ ಕೋಲು ಅಂದ್ಬಿಟ್ಟು ಹೊಡ್ದಾಕಿ ಕಿತ್ತಾಕಿ ಚೆನ್ನಾಗಿ ಹೊಡ್ದಾಕಿದ್ದಾನೆ ಸರ್. ಇನ್ನು ಸ್ವಲ್ಪ ಆಗಿದ್ರೆ ಸಾಯ್ಸಾಕ್ತಾ ಇದ್ದೆ ಸರ್. ಕಲ್ಲೆತ್ಕೊಂಡು ಹಿಂಗೆ ಹಾಕ್ಬಿಟ್ಟೆ ಸರ್ ಅವನು. ನಾನು ತಪ್ಸ್ಕೊಂಡು ಚಿಕ್ಕದಾಗಿ ಓಡ್ ಹೊರ್ಟೋದೆ ಸರ್ ದೂರ.
ಇತ್ತೀಚೆಗೆ ಶಾಸಕ ಜಿಕೆ ವೆಂಕಟ ಶಿವಾರೆಡ್ಡಿ ಅವರನ್ನ ಉದ್ದೇಶಿಸಿ ಕೆಲ ಕಾಂಗ್ರೆಸ್ ಮುಖಂಡರು ಅವಹೇಳನಕಾರಿಯಾಗಿ ಹೇಳಿಕೆಯನ್ನ ನೀಡುವುದು ಖಂಡನೀಯ ಎಂದು ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಆರ್ ನಾರಾಯಣಸ್ವಾಮಿ ಅವರು ಸುದ್ದಿಗೋಷ್ಠಿಯನ್ನ ನಡೆಸಿ ಅಲ್ಲಿ ತಮ್ಮ ಅಭಿಪ್ರಾಯವನ್ನ ಹೇಳಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಗುರುವಾರ ಜೆಡಿಎಸ್ ಪಕ್ಷದ ವತಿಯಿಂದ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ತಾಲೂಕಿನಲ್ಲಿ 5 ಬಾರಿ ಆಯ್ಕೆಯಾಗಿರುವ ಹಿರಿಯ ಶಾಸಕರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವುದು ಯಾರಿಗೂ ಶೋಭೆ ತರುವುದಿಲ್ಲ. ಯಾವುದೇ ವಿಚಾರಗಳಿದ್ದರೆ ಆರೋಗ್ಯ ಚರ್ಚೆ ನಡೆಯಲಿ ಹೊರತು ಶಾಸಕರನ್ನ ವೈಯಕ್ತಿಕವಾಗಿ ಅವಹೇಳನಾ ಪದ ಬಳಕೆ ಮಾಡುವುದು ಸರಿಯಾದ ನಡವಳಿಕೆಯಲ್ಲ. ನಮ್ಮ ಶಾಸಕರು ಜೆಡಿಎಸ್ ಪಕ್ಷದಿಂದ ಆಯ್ಕೆಯಾಗಿದ್ದು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿ ಇದೆ. ಹೀಗಿರುವಾಗ ಹೆಚ್ಚಿನ ಅನುದಾನವನ್ನ ತರಲು ಸಾಧ್ಯವಾಗದಿದ್ದರೂ ತಮ್ಮ ಶಕ್ತಿ ಮೀರಿ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ತಾಲೂಕಿನ ಪ್ರಮುಖ ರಸ್ತೆಗಳಿಗೆ ಈಗಾಗಲೇ ಟೆಂಡರ್ ಕರೆಯಲಾಗಿದೆ. ಯಾವುದೇ ಗುತ್ತಿಗೆದಾರರಿಂದ ಅಥವಾ ಸರ್ಕಾರಿ ಅಧಿಕಾರಿಗಳಿಂದ ಕಮಿಷನ್ ಪಡೆಯುತ್ತಿರುವ ದಾಖಲೆಗಳಿದ್ದರೆ ಬಹಿರಂಗಪಡಿಸಿ, ಅದನ್ನ ಹೊರತುಪಡಿಸಿ ಸುಖಾಸುಮ್ಮನೆ ಆರೋಪ ಮಾಡುವುದು ಶೋಭೆ ತರುವುದಿಲ್ಲ. ನಮ್ಮ ಶಾಸಕರು ತಾಲೂಕಿನಲ್ಲಿ ಬಡವರಿಗೆ ಮತ್ತು ದಲಿತರಿಗೆ 300ಕ್ಕೂ ಹೆಚ್ಚು ಬೋರ್ವೆಲ್ ಕೊರೆಸಿ ಅವರನ್ನ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡಿದ್ದಾರೆ. ತಾಲೂಕಿನಲ್ಲಿ ಮೂಲಭೂತ ಸೌಲಭ್ಯಗಳು ನೀಡುವ ಜೊತೆಗೆ ಕೈಗಾರಿಕಾ ವಲಯ ಸ್ಥಾಪನೆಗೆ ಶ್ರಮಿಸುತ್ತಿದ್ದಾರೆ ಎಂದರು. ಹಿಂದಿನ ಶಾಸಕರು ಕ್ಷೇತ್ರದ ಅಭಿವೃದ್ಧಿಗಾಗಿ ಹಮ್ಮಿಕೊಂಡಿದ್ದ ಅಭಿವೃದ್ಧಿ ಕಾರ್ಯಗಳಿಗೆ ನಮ್ಮ ಪಕ್ಷವು ಯಾವುದೇ ರೀತಿಯಾಗಿ ಅಡ್ಡಿಪಡಿಸಿಲ್ಲ. ಆ ರೀತಿ ಇದ್ದ ಪಕ್ಷದಲ್ಲಿ ದಾಖಲೆಗಳು ಬಹಿರಂಗಪಡಿಸಲಿ ಎಂದರು. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎಂವಿ ಶ್ರೀನಿವಾಸ್ ಮಾತನಾಡಿ, ಹಿರಿಯ ಶಾಸಕರ ಬಗ್ಗೆ ಯಾರೂ ಸಹ ಅವಹೇಳನಕಾರಿಯಾಗಿ ಮಾತನಾಡಬಾರದು. ನಾವೆಲ್ಲ ಒಂದೇ ತಾಲೂಕಿನವರು, ಅಣ್ಣ ತಮ್ಮಂದಿರಂತೆ ಬದುಕೋಣ. ಮುಂದಿನ ಯುವ ಪೀಳಿಗೆಗೆ ಒಳ್ಳೆಯ ಸಂದೇಶ ನೀಡುವ ರೀತಿಯಲ್ಲಿ ನಮ್ಮ ಮಾತಿನ ಶೈಲಿ ಮತ್ತು ನಮ್ಮ ನಡವಳಿಕೆಗಳು ಇರಬೇಕಾಗುತ್ತದೆ ಎಂದು ಹೇಳಿದ್ದಾರೆ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರಾದ ಎಸ್ಎನ್ ಮಂಜುನಾಥ ರೆಡ್ಡಿ, ಕಾಡುದೆಂಡೇನಹಳ್ಳಿ ಕೆಪಿ ನಾಗೇಶ್, ರಾಮಚಂದ್ರಪ್ಪ, ಗ್ರಾಮ ಪಂಚಾಯಿತಿಯ ಸದಸ್ಯ ಬಿಎಸ್ಆರ್ ಶ್ರೀನಾಥ ರೆಡ್ಡಿ, ಮುಖಂಡರಾದ ರಾಮಚಂದ್ರೇಗೌಡ, ಬಾರ್ನಾರಾಯಣ ಸ್ವಾಮಿ, ಗೊರವಿ ಮಾಕಲಾಪಲ್ಲಿ ಶ್ರೀನಿವಾಸ್, ಆಟೋ ಜಗದೀಶ್, ಗೊಲ್ಲಪಲ್ಲಿ ಪ್ರಸನ್ನ, ದುರ್ಗಾ ಪ್ರಸಾದ್, ನಾಗರಾಜ್ ಮಣಿ, ಕೊಮ್ಮಗುಂಟೆ ಮನು, ರೇಲಂಗಿ ಶ್ರೀನಿವಾಸ್, ಕೋಡಿಪಲ್ಲಿ ಕೆಇಬಿ ಸುಬ್ಬಿರೆಡ್ಡಿ, ಚಾಕಿ ಸೆಂಟರ್ ಚೌಡಾರೆಡ್ಡಿ ಇದ್ದರು.
ಈ ರೀತಿಯಾದಂಥ ಇದು ಬೇಕಾಗಿಲ್ಲ. ಅವ್ರ ಕಡೆಯವರಾಗಲಿ ನಮ್ಮ ಕಡೆಯವರಾಗಲಿ ಅಷ್ಟು. ಇನ್ನ ಮುಂದೆ ಹೋಗಿ ಈ ಅಸೆಂಬ್ಲಿ ಎಲೆಕ್ಷನ್ ಮೊದಲು ನಮ್ಮ ಆರೋಪ ಮಾಡಿದ್ರು, ಪ್ರೆಸ್ ಮೀಟ್ ಮಾಡಿ, ಅದು ನಿಮ್ಗೆ ಜ್ಞಾಪಕ ಇದೆಯಲ್ಲ. ಆ ಆರೋಪ ವಿರುದ್ಧ ಮಾನ್ಯ ರಮೇಶ್ ಕುಮಾರ್ ಅವರು 200 CrPC private case register ಮಾಡಿಸಿದ್ರು ವೆಂಕಟಶಿವಾರೆಡ್ಡಿ ಅವರ ಮೇಲೆ. ಅದು ಜನಪ್ರತಿನಿಧಿಗಳ ಕೋರ್ಟ್ಗೆ ಹೋಯ್ತು Bangalore ಇಗೆ. ಇವರಿಬ್ಬರು 3 ವರ್ಷದಿಂದ ಮೊನ್ನೆ ಯಾವಾಗಲೂ ಅದು ಕೇಸು ಡಿಸ್ಪೋಸ್ ಆಗಿ ಡಿಸ್ಮಿಸ್ ಆಗಿದೆ. ಅವರು ಬಾಕ್ಸಲ್ಲಿರೋದು, ಇವರು ನಿಂತ್ಕೊಳ್ಳೋದು ಕೋರ್ಟಲ್ಲಿ. ಈ ರೀತಿ ಒಬ್ಬರ ಮೇಲೆ ಈಗ ಇಬ್ರಿಗೂ Srinivasapura ಕ್ಕೆ ಇವರು ಒಬ್ಬರು ಬಾಕ್ಸಲ್ಲಿ ಹೇಳ್ತಾರೆ ಮಾನ್ಯ ರಮೇಶ್ ಕುಮಾರ್ ಅವರು, ವೆಂಕಟಶಿವಾರೆಡ್ಡಿ ಅವರು ಕೋರ್ಟ್ ಮನೆ ನಿಂತ್ಕೋಬೇಕು.
ಪ್ರಾಕ್ಟಿಕಲ್ ನಡೆದಿದೆ, ಅದು ಹೇಳ್ತಾ ಇರೋದು.
ಇದು ರಾಜ್ಯದಲ್ಲಿ ಎಷ್ಟು ನಾನು ನಮ್ಮ Srinivasapura ಕ್ಕೆ ಇದು ಶೋಭೆ ತರೋದಾ, ಅವಮಾನ ಅಲ್ವಾ? ಅಲ್ಲ, ವೆಂಕಟಶಿವಾರೆಡ್ಡಿ ಅವರು ವಿತ್ ಡಾಕ್ಯುಮೆಂಟ್ಸ್ ಪ್ರಕಾರ ನಾನು ಮಾತಾಡಿದ್ದೀನಿ ಅಂತ ಅವ್ರು ಹೇಳಿದ್ರು. ಅದು ಸರಿ ಇಲ್ಲ ಅಂತ ಹೇಳಿ ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ 200 CrPC ಮಾನ್ಯ ರಮೇಶ್ ಕುಮಾರ್ ಅವರು ಕೇಸ್ ರಿಜಿಸ್ಟರ್ ಮಾಡಿಸಿದ್ರು. ಅದು ಜನಪ್ರತಿನಿಧಿಗಳ ಕೋರ್ಟ್ಗೆ ಟ್ರಾನ್ಸ್ಫರ್ ಆಯಿತು. ಸುಮಾರು 2 ವರ್ಷ 2.5 ವರ್ಷ ಅದು ಕೇಸ್ ನಡೆದು ಅವ್ರ ಬಾಕ್ಸಲ್ಲಿ ಇವ್ರ ಮುಂದೆ, ನಾನೇನು ಹೋಗಿರ್ಲಿಲ್ಲ, ಲಾಯರ್ ಅವ್ರಿಗೂ ಲಾಯರು ಇವ್ರಿಗೂ ಲಾಯರು ಎಲ್ಲ ಆಗಿ ಆ ಕೇಸು ಈಗ ಅದು ಸಾಕ್ಷ್ಯಾಧಾರಗಳ ಕೊರತೆ ಅಂತೇಳಿ ಅದು ಕೇಸೆಲ್ಲ ಡಿಸ್ಪೋಸ್ ಆಗಿ ಡಿಸ್ಮಿಸ್ ಮಾಡಿದ್ದಾರೆ. ಅದು ಬೇಕಾದರೆ ಮಾಹಿತಿ ತಗೊಳ್ಳಿ. ಈ ರೀತಿ ಇರ್ತದೆ.
ಚಿತ್ರದುರ್ಗದ ಸಿದ್ದರಾಮೇಶ್ವರ ಸಂಸ್ಥಾನ ಬೋವಿ ಗುರುಪೀಠದಿಂದ ರಾಜ್ಯಮಟ್ಟದ ಪ್ರತಿಭಾ ಪುರಸ್ಕಾರ ಪ್ರದಾನ ಸಮಾರಂಭ ಗುರುಪೀಠದ ಆವರಣದಲ್ಲಿ ನಡೆಯಲಿದ್ದು, ಬೋವಿ ಸಮಾಜದ ವಿದ್ಯಾರ್ಥಿಗಳಾದ ಎಸ್ಎಸ್ಎಲ್ಸಿ, ಪಿಯುಸಿ ಪರೀಕ್ಷೆಯಲ್ಲಿ 90%ಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಬೋವಿ ವಡ್ಡರ್ ಸಮಾಜದ ವಿದ್ಯಾರ್ಥಿಗಳು ಪ್ರತಿಭಾ ಪುರಸ್ಕಾರ ಜುಲೈ 18ರಂದು ಚಿತ್ರದುರ್ಗ ಬೋವಿ ಜನಾಂಗ ಪೀಠದ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮಿಗಳ ಸನ್ನಿಧಿಯಲ್ಲಿ ನಡೆಯಲಿದ್ದು, ಇಂದು Bagepalli ಪಟ್ಟಣದಿಂದ ಸುಮಾರು 45 ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಚಿತ್ರದುರ್ಗ ಬೋವಿ ಗುರುಪೀಠಕ್ಕೆ ಇಂದು ಬಸ್ ಪ್ರಯಾಣ ಬೆಳೆಸುತ್ತಿದ್ದೇವೆ ಎಂದು ಬೋವಿ ಜನಾಂಗದ ತಾಲೂಕು ಅಧ್ಯಕ್ಷ ವಿನಯ್ ಕುಮಾರ್ ಹೇಳಿದ್ದಾರೆ. ಅವರು ಇಂದು ಪಟ್ಟಣದ ಗೂಳೂರು ವೃತ್ತದಲ್ಲಿ ಬಸ್ಗೆ ಚಾಲನೆ ನೀಡಿ ಮಾತನಾಡಿದ್ದಾರೆ.
ಭೋವಿ ಮಹೋತ್ಸವಕ್ಕೆ ಮತ್ತು ಪ್ರತಿಭಾ ಪುರಸ್ಕಾರಕ್ಕೆ ಮಕ್ಕಳನ್ನು Bagepalli ಯಿಂದ ಇವತ್ತು ಇಲ್ಲಿಂದ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮಕ್ಕಳಿಗೆ ಶುಭವಾಗಲಿ.
ಇಂದಿನ ದಿನಮಾನದಲ್ಲಿ ಮಕ್ಕಳಿಗೆ ಶಿಕ್ಷಣದ ಕಡೆಗೆ ಹೆಚ್ಚಿನ ಒಲವನ್ನ ಸೆಳೆಯುವ ಸಲುವಾಗಿ ಈ ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿಯಿಂದ ಹಿಡಿದು ಪದವಿ ಪಡೆದು ಸಂಶೋಧನೆಯನ್ನ ಮಾಡಿದವರನ್ನ ಈ ಸಮಯದಲ್ಲಿ ಸನ್ಮಾನಿಸಲಾಗುವುದು. ಇದಲ್ಲದೆ ಬೋವಿ ಸಮಾಜದಲ್ಲಿ ಮದುವೆಯ ವಯಸ್ಸು ಮೀರುತ್ತಿದೆ. ಇದನ್ನ ಮನಗೊಂಡು ಈ ಕಾರ್ಯಕ್ರಮದಲ್ಲಿ ವಧುವರ ಸಮಾವೇಶವನ್ನ ಹಮ್ಮಿಕೊಂಡಿದ್ದು, ಇಲ್ಲಿ ಬೋವಿ ಸಮುದಾಯದವರು ತಮ್ಮ ಮಕ್ಕಳಿಗೆ ಗಂಡು ಹೆಣ್ಣನ್ನ ನೋಡಿಕೊಳ್ಳಬಹುದಾಗಿದೆ. ಇದಕ್ಕೆ ಅವಕಾಶ ಕಲ್ಪಿಸಲಾಗಿದೆ ಎಂದರು. ಜಿಲ್ಲಾಧ್ಯಕ್ಷ ಪಿಡಿ ವೆಂಕಟರಾಮ್ ಮಾತನಾಡಿ, ಜುಲೈ 18ರಂದು ಅಂದರೆ ನಾಳೆ ಬೆಳಗ್ಗೆಯಿಂದಲೇ ಮಠದಲ್ಲಿ ಸೇವಾ ಕಾರ್ಯಗಳು ಪ್ರಾರಂಭವಾಗಲಿದೆ. ಜೊತೆಗೆ ಸ್ವಾಮೀಜಿಯ 27ನೇ ಲಾಂಛನ ದೀಕ್ಷಾ ಮಹೋತ್ಸವ, 40ನೇ ವಸಂತೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ, ವಧುವರರ ಸಮಾವೇಶ, ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದ್ದಾರೆ.
ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದವರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ಮೂರನೇ ವರ್ಷದ ಕಾರ್ಯಕ್ರಮ ಆಗಿರುತ್ತೆ. ಕಳೆದ ವರ್ಷ 80%, 70% ಸುಮಾರು 3 ಬಸ್ ಹೋಗಿದ್ವಿ, 120, 150 ಜನ. ಈ ವರ್ಷ 40 ಜನ ವಿದ್ಯಾರ್ಥಿಗಳು ನಮ್ಮ ಚಿತ್ರದುರ್ಗ ಮಠಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಪೋಷಕರಿಗೆ ನನ್ನ ವಿಶೇಷವಾದ ಅಭಿನಂದನೆಗಳು ತಿಳಿಸ್ತಾ, ಪ್ರತಿ ವರ್ಷವೂ ಇದೇ ರೀತಿ ನಾವು ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಳ್ಳುತ್ತೇವೆ.
ಕಾರ್ಯದರ್ಶಿ ವೆಂಕಟೇಶ್ ಮಾತನಾಡಿ, ಬೋವಿ ಸಮಾಜವನ್ನ ಕಟ್ಟುವ ಕೆಲಸ ಕಷ್ಟದ ಕಾರ್ಯ. ಇಮ್ಮಡಿ ಶ್ರೀಗಳ ಬದ್ಧತೆಯಿಂದಾಗಿ ಬೋವಿ ಸಮಾಜವು ಸಾಮಾಜಿಕ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಾಗೂ ಧಾರ್ಮಿಕವಾಗಿ ಬಲಗೊಳ್ಳುತ್ತಿದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಬೋವಿ ಜನಾಂಗದ ಸದಸ್ಯರಾದ ಶ್ರೀನಾಥ, ನರೇಂದ್ರ, ಗಗನ್, ಮುನಿರಾಜು, ಸುಧಾಕರ, ಆನಂದ, ಅಚ್ಚಪ್ಪ, ಶೇಖರ, ಶಿವಪ್ಪ, ಗೋವಿಂದ, ವೆಂಕಟೇಶ್ ಸೇರಿದಂತೆ ಬೋವಿ ಜನಾಂಗದ ಕುಲ ಬಾಂಧವರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಈ ವರ್ಷ ಅದೇ ರೀತಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಎಲ್ಲ ಕುಲ ಬಾಂಧವರ ಮಕ್ಕಳಿಗೆ ಶುಭವಾಗಲಿ ಅಂತೇಳಿ ಕೋರ್ತಾ ಇದ್ದೀವಿ. ಜೈ ಜೈ ಹಿಂದ್, ಜೈ ಬೋವಿ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.